ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ವೀಕ್ಷಕರೇ, ಇನ್ನು ಬುಲ್ಸ್ ತಂಡ ಏನಪ್ಪ ಅಂದರೆ playoff ಗೆ ಎಂಟ್ರಿ ಕೊಡಬೇಕಾದ್ರೆ ಇನ್ನು ಮುಂದಿನ ಎಷ್ಟು ಪಂದ್ಯ ಗೆಲ್ಲಬೇಕು, ಅದರ ಬುಲ್ಸ್ ತಂಡ playoff ಬರುತ್ತಾ ಅಂತ ಕೇಳಿದ್ರೆ ಈ ಒಂದು ವಿಡಿಯೋದಲ್ಲಿ ಡೀಟೇಲ್ ಆಗಿ ನಾನು ಹೇಳ್ಕೊಡ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಯಾಕೆ ಅಂತಂದರೆ ನಾವು ಯಾವುದೇ ಹೊಸ ಸ್ಪೋರ್ಟ್ಸ್ ಬಗ್ಗೆ ವಿಡಿಯೋ ಮಾಡಿದರೂ ಕೂಡ ನೀವು ಮೊದಲಿಗರಾಗಿ ನೋಡ್ಬೋದು. ಬನ್ನಿ ಹಾಗಾದರೆ ತಡ ಮಾಡದೆ ಈಗ ವಿಡಿಯೋ ಶುರು ಮಾಡೋಣ. ಇನ್ನು ಬುಲ್ಸ್ ತಂಡ ಏನಪ್ಪ ಅಂದರೆ ಭಾನುವಾರ ದಿವಸ ಈಗ ತಮಿಳ್ ತಲೈವಾಸ್ ವಿರುದ್ಧ ಸೋಲುವ ಮೂಲಕ ಈ ಸೀಸನ್ನಲ್ಲಿ ಒಟ್ಟಾರೆಯಾಗಿ 9ನೇ ಸೋಲನ್ನು ಅನುಭವಿಸಿತು. ಅಂದರೆ ನಮ್ಮ ಬುಲ್ಸ್ ತಂಡ ಆಡಿದ 15 ಪಂದ್ಯಗಳಲ್ಲಿ 6 ಗೆದ್ದು 9 ಸೋತಿದೆ. ಹೀಗಾಗಿ 37 ಅಂಕ ಕಲೆ ಹಾಕಿ 9ನೇ ಸ್ಥಾನದಲ್ಲಿವೆ. ಅಂದರೆ ನಮ್ಮ ಬುಲ್ಸ್ ತಂಡ ಇನ್ನು ಎಷ್ಟು ಪಂದ್ಯ ಗೆಲ್ಲಬೇಕು, ಅಂದರೆ ಎಷ್ಟು ಪಂದ್ಯ ಬಾಕಿ ಇದೆ ಅಂತ ಕೇಳಿದ್ರೆ ನೋಡ್ಬೋದು. ಅಂದರೆ ಒಂದು ತಂಡ ಏನಪ್ಪ ಅಂದರೆ PKL ಸೀಸನಲ್ಲಿ ಒಟ್ಟಾರೆಯಾಗಿ 22 ಪಂದ್ಯ ಆಡುತ್ತೆ. ಅದರಲ್ಲಿ ಏನಪ್ಪ ಅಂದರೆ 11 ಪಂದ್ಯ ಗೆದ್ದ ತಂಡ ಈಗ ನೇರವಾಗಿ playoff ಗೆ ಎಂಟ್ರಿ ಕೊಡುತ್ತೆ. ಬಟ್ ನಮ್ಮ ಬುಲ್ಸ್ ತಂಡ ಎಷ್ಟು ಪಂದ್ಯ ಗೆಲ್ಲಬೇಕಂತ ಕೇಳಿದ್ರೆ ನೋಡ್ಬೋದು. ನಮ್ಮ ಬುಲ್ಸ್ ತಂಡಕ್ಕೆ ಉಳಿದಿರೋದು ಕೇವಲ 7 ಪಂದ್ಯ. ಇನ್ನು 7ರಲ್ಲಿ ನಾವು 5 ಗೆದ್ದರೆ playoff ಗೆ ಹೋಗ್ಬೋದು. ಬಟ್ 2 ಸೋತರು ಪರವಾಗಿಲ್ಲ, ಯಾಕಂದರೆ 5 ಅಂತೂ ನಾವು ಗೆಲ್ಲಲೇಬೇಕು. 5 ಪಂದ್ಯ ನಾವು ಗೆದ್ದರೆ ಈಗ 3 ಅಥವಾ 4ನೇ ಸ್ಥಾನಕ್ಕೆ ಬರ್ಬೋದು. ಅಂದರೆ ಯಾವೆಲ್ಲ ತಂಡದ ಲೆಕ್ಕಾಚಾರ ಹೇಗಿದೆ ಅಂತ ನೋಡಿದ್ರೆ ನೋಡ್ಬೋದು. ಜೈಪುರ ಪಿಂಕ್ ಪ್ಯಾಂಥರ್ಸ್ ಅವರು 11 ಪಂದ್ಯ ಗೆದ್ದರೆ ಪುಣೇರಿ ಪಲ್ಟನ್ ಕೂಡ 11 ಪಂದ್ಯ ಗೆದ್ದಿದೆ. ಇನ್ನು ಉಳಿದ ಪಾಯಿಂಟ್ಸ್ ಏನಪ್ಪ ಅಂದರೆ ಸ್ಕ್ರೀನ್ ಮೇಲೆ ನೀವು ನೋಡ್ಕೋಬೋದು ವೀಕ್ಷಕರೇ. ಬುಲ್ಸ್ ತಂಡ ಏನಪ್ಪ ಅಂದರೆ playoff ಎಂಟ್ರಿ ಕೊಡಬೇಕಾದ್ರೆ ಮಿನಿಮಮ್ ಇಲ್ಲಾಂದರೂ 7 ಪಂದ್ಯಗಳಲ್ಲಿ 5 ಗೆಲ್ಲಬೇಕು, 2 ಸೋತರು ಪರವಾಗಿಲ್ಲ. ಇನ್ನು ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಮ್ಮ ಪೇಜ್ಗೆ ಫಾಲೋ ಮಾಡ್ತಾ ಬನ್ನಿ. Thank you.